ಎಸ್, ದೇಶದೆಲ್ಲೆಡೆ ನವರಾತ್ರಿ ಸಂಭ್ರಮ ಮನೆ ಮಾಡಿದ್ದು, ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲೂ ಸಡಗರ ಮನೆ ಮಾಡಿದೆ. ಐತಿಹಾಸಿಕ ಪುರಾಣ ಪ್ರಸಿದ್ಧ ಕಳಲೆ ಲಕ್ಷ್ಮೀಕಾಂತ ಸ್ವಾಮಿ ದೇವಾಲಯದಲ್ಲಿ ಶರನವರಾತ್ರಿ ಪೂಜಾ ಕೈಂಕರ್ಯ ಆರಂಭವಾಗಿದ್ದು, ಶ್ರೀ ಅರವಿಂದ ನಾಯಕಿ ಅಮ್ಮನವರ ರಥೋತ್ಸವ ಸೋಮವಾರ ಶ್ರದ್ಧಾ ಭಕ್ತಿ ಸಂಭ್ರಮ ಸಡಗರದಿಂದ ನಡೆಯಿತು. ದೇವಸ್ಥಾನದಲ್ಲಿರುವ ಶ್ರೀ ಅರವಿಂದ ನಾಯಕಿ ಅಮ್ಮ, ಅಂಡಾಳಮ್ಮ ಹಾಗೂ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗ್ತಾ ಇದೆ. ಭಕ್ತರು ಮತ್ತು ದಾನಿಗಳಿಂದ ನಿರ್ಮಾಣ ಮಾಡಿರುವ ಆಕರ್ಷಕ ರಥದಲ್ಲಿ ಶ್ರೀ ಅರವಿಂದ ನಾಯಕಿ ಅಮ್ಮನವರ ರಥೋತ್ಸವ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಯಶಸ್ವಿಯಾಗಿ ಜರುಗಿತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಉತ್ಸವ ಮೂರ್ತಿಯನ್ನ ರಥದಲ್ಲಿ ಮೆರವಣಿಗೆ ಮಾಡಲಾಯಿತು. ಪ್ರಧಾನ ಆಗಮಿಕ ವಿನಯ್, ದೇವಸ್ಥಾನ ಪಾರುಪತ್ಯಗಾರ ಜೈರಾಮ್ ನೇತೃತ್ವದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದ್ದು, ವಿವಿಧ ಬಗೆಯ ಹೂವು ಮತ್ತು ಚಿನ್ನಾಭರಣಗಳಿಂದ ಕಂಗೊಳಿಸುತ್ತಿದ್ದ ಉತ್ಸವ ಮೂರ್ತಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ವಿಪ್ರರ ವೇದ ಮಂತ್ರಗಳ ಘೋಷದೊಂದಿಗೆ ಧಾರ್ಮಿಕ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿ ಅಲಂಕೃತ ಶ್ರೀ ಅರವಿಂದ ನಾಯಕಿ ಅಮ್ಮನ ಉತ್ಸವ ಮೂರ್ತಿಯನ್ನ ದೇವಸ್ಥಾನದ ಒಳಾಂಗಣದ ಪ್ರಾಂಗಣದಲ್ಲಿ ಪ್ರದಕ್ಷಿಣೆ ಹಾಕಿಸಲಾಯಿತು. ನಂತರ ಅಲ್ಲಿಂದ ಉತ್ಸವ ಮೂರ್ತಿಯನ್ನ ದೇವಸ್ಥಾನದ ಮುಂಭಾಗವಿದ್ದ ರಥದ ಬಳಿ ತಂದು ವಿಶೇಷ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಲಾಯಿತು. ರಥದ ಚಕ್ರಕ್ಕೆ ಅರಿಶಿನ, ಕುಂಕುಮ, ಹೂವು, ಜಲ ಹಾಗೂ ಮಂತ್ರಾಕ್ಷತೆಯನ್ನ ಸಮರ್ಪಿಸಿ ಈಡುಗಾಯಿ ಹೊಡೆದು ರಥದ ಸುತ್ತ ಶ್ರೀ ಅರವಿಂದ ನಾಯಕಿ ಅಮ್ಮನವರ ಉತ್ಸವ ಮೂರ್ತಿಯನ್ನ ಪ್ರದಕ್ಷಿಣೆ ಹಾಕಿಸಿ ನಂತರ ರಥದ ಮೇಲೆ ಉತ್ಸವ ಮೂರ್ತಿಯನ್ನ ಆಸೀನಗೊಳಿಸಲಾಯಿತು. ರಥದ ಮೇಲೆ ವಿರಾಜಮಾನಳಾಗಿದ್ದ ಶ್ರೀ ಅರವಿಂದ ನಾಯಕಿ ಅಮ್ಮನಿಗೆ ಮಂಗಳಾರತಿ ನೆರವೇರಿಸಿ ಈಡುಗಾಯಿ ಹೊಡೆದು ರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಾಯಿತು. ಕಳಲೆ ಸೇರಿ ಸುತ್ತಮುತ್ತಲಿನಿಂದ ಆಗಮಿಸಿದ್ದ ನೂರಾರು ಭಕ್ತರು ಶರನ್ನವರಾತ್ರಿಯ ಈ ಪೂಜಾ ಕೈಂಕರ್ಯಗಳನ್ನ ಕಣ್ತುಂಬಿಕೊಂಡ್ರು. ಇನ್ನು ರಥದ ಹಗ್ಗ ಹಿಡಿದು ಸಖತ್ ಜೋಶ್ನಲ್ಲಿದ್ದ ಮಕ್ಕಳು ರಥವನ್ನ ಎಳೆದು ಪ್ರಮುಖ ಬೀದಿಗಳಲ್ಲಿ ನಡೆದ ಮೆರವಣಿಗೆಯಲ್ಲಿ ಭಾಗವಹಿಸಿ ಧನ್ಯತೆಯನ್ನ ಮೆರೆದ್ರು.
ಈ ವೇಳೆ ಪ್ರಧಾನ ಆಗಮಿಕ ವಿನಯ್ ಹಾಗೂ ಪಾರುಪತ್ಯಗಾರ ಜಯರಾಮ್ ಮಾತನಾಡಿ ಪೂಜಾ ಕೈಂಕರ್ಯದ ವಿಶೇಷತೆಗಳನ್ನ ತಿಳಿಸಿದ್ರು. ಶರನವರಾತ್ರಿ ಹಿನ್ನೆಲೆಯಲ್ಲಿ ಶ್ರೀ ಅರವಿಂದ ನಾಯಕಿ ಅಮ್ಮನವರ ರಥೋತ್ಸವ ಅತ್ಯಂತ ಯಶಸ್ವಿಯಾಗಿ ಜರುಗಿದೆ. ಅರವಿಂದ ನಾಯಕಿ ಅಂದ್ರೆ ಮತ್ತೊಂದು ಹೆಸರು ಲಕ್ಷ್ಮಿ. ನವರಾತ್ರಿ ಸಂದರ್ಭ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾ ಬರ್ತಾ ಇದ್ದೇವೆ. ರಾಜ ಮಹಾರಾಜ ಕಾಲದಿಂದ ನಡೆದ ಸಂಪ್ರದಾಯವನ್ನ ಇವತ್ತು ಮುಂದುವರಿಸಿದ್ದೇವೆ. ಶರನವರಾತ್ರಿ ಹಿನ್ನೆಲೆಯಲ್ಲಿ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೀತಾ ಇದ್ದು, ಐತಿಹಾಸಿಕ ದೇವಸ್ಥಾನದ ಉಳಿವು ಮತ್ತು ಜೀರ್ಣೋದ್ಧಾರಕ್ಕೆ ಎಲ್ಲರೂ ಕೈಜೋಡಿಸುವಂತೆ ಮನವಿಯನ್ನ ಮಾಡಿದ್ರು.
ಎಲ್ಲೆಡೆ ಶರನ್ನವರಾತ್ರಿ ಮಹೋತ್ಸವ ವಿಜೃಂಭಣೆಯಿಂದ ಆಚರಣೆಯನ್ನು ವಿಶ್ವದೆಲ್ಲೆಡೆ ಒಂದು ಆಚರಿಸ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಭಾರತದಲ್ಲೂ ಕೂಡ ಎಲ್ಲ ಪ್ರಾಂತ್ಯಗಳಲ್ಲೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ಶಕ್ತಿದೇವತಾ ಆರಾಧನವಾಗಿ ಮಾಡೋದು ಒಂದು ಹಿಂದಿನಿಂದ ಬಂದಿರತಕ್ಕಂಥ ಒಂದು ಸನಾತನ ಧರ್ಮ ಪದ್ಧತಿಯಾಗಿದೆ. ನಮ್ಮ ಮೈಸೂರು ಸಂಸ್ಥಾನದ ಕಳಲೆ ಅಗ್ರಹಾರದಲ್ಲಿ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಸೇರಿದಂತಹ ದೇವಸ್ಥಾನವಾಗಿದ್ದು, ಇಲ್ಲಿ ಭಗವಂತನ ಶಕ್ತಿ ಅಂತ ಹೇಳ್ತಕ್ಕಂಥ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ. ಭಗವಂತನಿಗೆ ವಕ್ಷಸ್ಥಳದಲ್ಲಿರ್ತಕ್ಕಂತಹ ನಿತ್ಯವಾಸ ಯೋಗಲಕ್ಷ್ಮಿ ಅಂತ ಹೇಳಿ, ಭಗವಂತನ ಉತ್ಸವ ಮೂರ್ತಿಯಲ್ಲಿ ಪಕ್ಕದಲ್ಲಿ ಇಕ್ಕೆಲೆಗಳಲ್ಲೂ ಕೂಡ ಇರ್ತಕ್ಕಂಥವು ಭೋಗಲಕ್ಷ್ಮಿ ಅಂತ ಹೇಳಿ, ಇವರಿಬ್ಬರಿಗೂ ಕೂಡ ಭಗವಂತನ ಮೂಲ ಸ್ವಾಮಿಯವರ ಜೊತೆಯಲ್ಲೇ ಉಪಚಾರಗಳಾಗುತ್ತೆ. ಪ್ರತ್ಯೇಕವಾಗಿ ಮಹಾಲಕ್ಷ್ಮಿಗೆ ಒಂದು ಸನ್ನಿಧಾನ ಇರತಕ್ಕಂಥ ವೀರಲಕ್ಷ್ಮಿ ಅಂತ ಹೇಳ್ತಾರೆ. ಇಂತಹ ಪ್ರತ್ಯೇಕ ಸನ್ನಿಧಾನ ಇರತಕ್ಕಂತಹ ಮಹಾಲಕ್ಷ್ಮಿಯವರ ಒಂದು ಇದನ್ನ ಉತ್ಸವವನ್ನ ವಿಶೇಷವಾಗಿ ಆಚರಣೆ ಮಾಡಬೇಕು ಅನ್ನತಕ್ಕಂತಹದ್ದು ಆಗಮಶಾಸ್ತ್ರಗಳಲ್ಲಿ ವಿಹಿತವಾಗಿದೆ. 9 ದಿನಗಳಲ್ಲೂ ಕೂಡ ಮಾಡಬಹುದು. 9 ದಿನಗಳಿಂದ ಆಗದೆ ಹೋದರೆ ಹಾಗೆ ಹ್ರಸ್ವವಾಗಿ 7 ದಿವಸವೋ 5 ದಿವಸವೋ 3 ದಿವಸವೋ, ಕೊನೆ ಪಕ್ಷ 1 ದಿವಸವಾದರೂ ನವರಾತ್ರಿ ಉತ್ಸವನ ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಒಂದು ದಿವಸ ಅಂದರೆ ಮಹಾನವಮಿ ದಿವಸ ಆಚರಣೆ ಮಾಡುವಂಥದ್ದು. ಇಲ್ಲಿ 9 ದಿವಸಗಳ ಆಚರಣೆ ಆಗುತ್ತೆ. ಅದಕ್ಕಾಗಿಯೇ ಅಂಕರಾರ್ಪಣೆ ಪುರಸ್ಸರವಾಗಿ ಯಾಗಶಾಲೆಯಲ್ಲಿ, ಕುಂಭದಲ್ಲಿ, ಮತ್ತು ಮಂಡಲದಲ್ಲಿ, ಮತ್ತು ಅಗ್ನಿಯಲ್ಲೂ ಕೂಡ, ಮತ್ತು ಅಮ್ಮನವರ ಸನ್ನಿಧಾನದಲ್ಲಿ ಅಮ್ಮನವರನ್ನ ಬಿಂಬ ರೂಪದಲ್ಲಿ ಆರಾಧನೆ ಮಾಡ್ತಾ ಪ್ರತಿ ದಿವಸವೂ ಕೂಡ ಹಗಲು ವೇಳೆಯಲ್ಲಿ ಅಮ್ಮನವರ ಉತ್ಸವ ಆಗುತ್ತೆ. ಈ ಉತ್ಸವದಲ್ಲಿ, ಹಗಲು ಉತ್ಸವದಲ್ಲಿ 7ನೇ ದಿವಸ ರಥೋತ್ಸವ ಅಂತ ಹೇಳಿ ಇದನ್ನು ಬಹಳ ವಿಶೇಷ. ಸಾಧಾರಣವಾಗಿ ಭಗವಂತನ ಮಹೋತ್ಸವದಲ್ಲಿ, ಬ್ರಹ್ಮೋತ್ಸವದಲ್ಲಿ 7ನೇ ದಿವಸದಲ್ಲಿ ಭಗವಂತ ಆ ಶ್ರೀದೇವಿ ಭೂದೇವಿ ಇದ್ರ ಜೊತೆ, ಅಂದರೆ ಯೋಗ ಭೋಗಲಕ್ಷ್ಮಿ ಸಮೇತನಾಗಿ ಭಗವಂತ ರಥಕ್ಕೆ ಬಿಟ್ಟು ಮಾಡಿಸೋದು. ಆದರೆ ಪ್ರತ್ಯೇಕವಾಗಿರೋದ್ರಿಂದ ಮಹಾಲಕ್ಷ್ಮಿಗೆ ಈ ನವರಾತ್ರಿ ಸಂದರ್ಭದಲ್ಲಿ 7ನೇ ದಿವಸ ರಥೋತ್ಸವವನ್ನು ಈ ಇನ್ನೆಲ್ಲೂ ಇಲ್ಲ, ನಮ್ಮ ಈ ಕರ್ನಾಟಕದಲ್ಲಿ ಈ ಕಳಲೆ ಗ್ರಾಮದಲ್ಲಿ ವಿಶೇಷವಾಗಿ ಈ ಒಂದು ರಥೋತ್ಸವ ನಡೆಯುತ್ತೆ. ಇಂತಹ ಮಹಾಲಕ್ಷ್ಮಿಗೆ ಒಂದೊಂದು ಸ್ಥಳದಲ್ಲಿ ಒಂದೊಂದು ನಾಮಧೇಯಗಳು ಭಕ್ತಾದಿಗಳು ಮಂಗಳಾಶಾಸನ ಮಾಡಿದ್ದಾರೆ. ಪ್ರಕೃತ ಇಲ್ಲಿ ಇರತಕ್ಕಂತಹ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನದಲ್ಲಿ ಇರತಕ್ಕಂತಹ ವೀರಲಕ್ಷ್ಮಿಗೆ ಹೆಸರು ಅರವಿಂದ ನಾಯಕಿ. ಅರವಿಂದ ಅಂದರೆ ತಾವರೆ ಹೂವು ಅಂತ. ಆ ತಾವರೆ ಹೂವಿನಲ್ಲಿ ಇರತಕ್ಕಂತಹ ಲಕ್ಷ್ಮಿ ಅಂತ ಹೇಳೋದ್ರಿಂದ ಅರವಿಂದ ನಾಯಕಿ. ಅದರಿಂದ ಆವಿರ್ಭಾವಳಾಗಿರತಕ್ಕಂಥವಳು, ತಾವರೆ ಹೂವು ಹುಟ್ಟಿದವಳು, ತಾವರೆ ಹೂವಿನ ಮೇಲೆ ಕುಳಿತಿರುವವಳು ಅನ್ನತಕ್ಕಂಥದ್ದು ಅರವಿಂದ ನಾಯಕಿ ಅಂತ ಹೇಳಿ ಬೇರೆ ಏನೂ ಅಲ್ಲ, ಮಹಾಲಕ್ಷ್ಮಿನೇ. ಆ ಮಹಾಲಕ್ಷ್ಮಿಗೆ ಈ ಒಂದು ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಪಾಂಚರಾತ್ರ ಆಗಮೋಕ್ತ ಪ್ರಕಾರವಾಗಿ ಈ 9 ದಿವಸಗಳ ಕಾಲ ನಡೀತಾ ಇದೆ. ಈ ಒಂದು ಇದನ್ನ ನಮ್ಮ
ಗ್ರಾಮದಲ್ಲಿ ಈಗಾಗಲೇ ನಮ್ಮ ವಿಶೇಷ ಆಕಿವಿಕರಾದಂಥ ವಿನಯ್ ಅವರು ದೇವಸ್ಥಾನ ಬಗ್ಗೆ ತುಂಬ ಮಾತಾಡೋದು ವಿವರಿಸಿದ್ದಾರೆ. ನಾವು ಹೆಚ್ಚಿಗೆ ದೊಡ್ಡವರು ಮಾಡುವಾಗ ನಾವು ಮಾತಾಡಬಾರ್ದು, ಯಾಕೆಂದರೆ ಅಷ್ಟು ವಿದ್ವಂತಿರೋರು. ಹಾಗಾಗಿ ಇವತ್ತು ಸಪ್ತಮಿ ದಿವಸ ಅಂದರೆ ಇತಿಹಾಸವುಳ್ಳ ನಮ್ಮ ಲಕ್ಷ್ಮೀಕಾಂತ್ ದೇವಾಲಯದಲ್ಲಿ ವಿಷ್ಣು ದೇವಾಲಯ ವಿಶೇಷ ಅಂದರೆ ರಥೋತ್ಸವ ವಿಶೇಷ ಇದೆ. ಯಾಕೆಂದರೆ ಅಮ್ಮನವ್ರ ದೇವಸ್ಥಾನದಲ್ಲಿ ವಿಶ್ವದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಎಲ್ಲೂ ನಡೆಯಲ್ಲ. ಬೇರೆ ದೇವಸ್ಥಾನಗಳಲ್ಲಿ ಚಾಮುಂಡೇಶ್ವರಿದು ಅದೆಲ್ಲ ನಡೀತಾರೆ. ಸಂಪ್ರದಾಯದಲ್ಲಿ ವಿಷ್ಣು ದೇವಾಲಯದಲ್ಲಿ ವಿಶೇಷವಾಗಿ ಅಮ್ಮನವರೇ ವಿಶೇಷ, ಕೊಯಮತ್ತೂರು ಬಿಟ್ಟರೆ ಕಳಲೆಲ್ಲ. ಹಾಗಾಗಿ ಎಲ್ಲ ಸಪ್ತಮಿ ದಿವಸ ಇವತ್ತು ಸರಸ್ವತಿ ಹಬ್ಬದ ದಿವಸ ನಮಗೆ ಬೆಳಗ್ಗೆ ಅಂಕರಾರ್ಪಣೆ ಆಗಿ ಹೋಮಗಳಾಗಿ ವಿವಿಧ 9 ದಿನವೂ ದರ್ಬಾರಾಗುತ್ತೆ. ಅಂದರೆ ವಿಶೇಷ ಏನು ಅಂದರೆ ನಮ್ಮ ಹಿಂದೆ ಮಹಾರಾಜರು ದರ್ಬಾರ್ ಮಾಡ್ತಾಯಿದ್ರು. ಆ ದರ್ಬಾರ್ ಮಂಟಪ ಖಾಲಿ ಇರಬಾರ್ದು ಅಂತೇಳಿ ಸಂಜೆ ಹೊತ್ತು ಬೆಳಗ್ಗೆ ಅಮ್ಮನವ್ರ ಉತ್ಸವ, ಸಂಜೆ ದರ್ಬಾರು ಲಕ್ಷ್ಮೀಕಾಂತ ದೇವ್ರನ್ನ ಕೂರಿಸಿ ಆ ಸಂಪ್ರದಾಯನ ಉಳಿಸ್ಕೊಂಡು ಬರ್ತಾಯಿದ್ದೀವಿ. ಹಾಗಾಗಿ ಈಗ ಇನ್ನು ಮುಂದೆ ಜನ ಈ ದೇವಸ್ಥಾನ ಉಳಿಸ್ಕೊಡ್ಬೇಕು ಮತ್ತು ಗ್ರಾಮಸ್ಥರ ಸಹಕಾರ ಮತ್ತು ಶ್ರೀಕಂಠೇಶ್ವರ ಸ್ವಾಮಿ ಕಾರ್ಯನಿರ್ವಾಹಕರ ಸಹಕಾರ ಮತ್ತು ಗ್ರಾಮಸ್ಥರು ಮತ್ತು ಲಕ್ಷ್ಮೀಕಾಂತ ಸೇವಾಪೂರ್ತಿ ಸಭಾ ಸಹಕಾರ ಇದುವರೆಗೂ ಒಂದು ಸಹಕಾರ ಕೊಟ್ಕೊಂಡು ಬರ್ತಾ ಇದ್ದಾರೆ. ಮುಂದೆ ಮಾಡ್ತೀನಿ ಅಂತ ನಮಗೆ ಭರವಸೆ ಇದೆ. ಹಾಗಾಗಿ ಇಂದು ಮುಂದೆ ನಡೆದುಕೊಡ್ತಾರೆ ಅಂತ ನಾವು ಇದರಲ್ಲಿ ವಿನಂತಿ ಮಾಡ್ತೀನಿ. ಭಕ್ತಾದಿಗಳು ಮಾಧ್ಯಮದ ಮುಖಾಂತರ ಇನ್ನೂ ಕೇಳ್ಕೊತಾ ಇದ್ದೀನಿ ಏನಂದರೆ, ಇಂಥ ಹಳೆಯ ಪುರಾತನವಾದ ದೇವಸ್ಥಾನ ಉಳಿಸ್ಕೊಡ್ಬೇಕು ಅಂತ ನಮ್ಮಲ್ಲಿ ದಾನಿಗಳಲ್ಲಿ ನಮ್ಮ ಬೇಡ್ಕೊತಾ ಇದ್ದೀನಿ. ಹಾಗಾಗಿ ಇನ್ನೂ ಈಶ್ವರ 7 ಟೆಂಪಲ್ ಇದೆ, ಕಲ್ಯಾಣಿಗಳಿದೆ, ಒತ್ತುವರಿಗಳಿದೆ. ಅದು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಮನವಿ ಮಾಡ್ತಾ ಬರ್ತಾ ಇದ್ದೀನಿ. ಅದಕ್ಕೆ ನಾನು ವಿಶೇಷವಾಗಿ ಅವ್ರಿಗೆ ಮನವಿ ಮಾಡಿದ್ದೀನಿ. ಅದು ಮಾಧ್ಯಮ ಕೂಡ ಈಗಲೂ ಮನವಿ ಮಾಡ್ತಾ ಇದ್ದೀನಿ. ಮನವಿ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾನು ಒಂದು ಪ್ರತಿಭಟನೆ ಮಾಡಬೇಕು ಅಂತ ನನ್ನ ತೀರ್ಮಾನ ತೊಗೊಂಡಿದ್ದೀನಿ. ಯಾಕೆಂದರೆ ಸಾವಿರಾರು ವರ್ಷದ ದೇವಸ್ಥಾನಗಳನ್ನ ಮನಾಪಲಿ ಮಾಡೋಕ್ಕೆ ಹೊರಟಿದೆ, ಅದನ್ನು ಮಾಡಬಾರ್ದು. ಇನ್ನು ಮುಂದೆ ಸರ್ಕಾರಿ ದೇವಸ್ಥಾನ ಸರ್ಕಾರಿ ದೇವಸ್ಥಾನ ಆಗಿ ಇರಬೇಕು ಅಂತ ಹೇಳಿ ತಮ್ಮಲ್ಲಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.